ನೂತನ ಕನ್ನಯ ತರವಾಡು ಮನೆಯ ಗೃಹ ಪ್ರವೇಶ, ಶ್ರೀ ನಾಗಸಾನ್ನಿಧ್ಯ, ಪಟ್ಟದ ದೈವಗಳು ಮತ್ತು ಧರ್ಮದೈವ ಹಾಗೂ ಪರಿವಾರ ದೈವಗಳ ಪ್ರತಿಷ್ಠಾ ಬ್ರಹ್ಮಕಲಶೋತ್ಸವ ಮತ್ತು ನೇಮೋತ್ಸವ ಯಶಸ್ವಿಯಾಗಿ ನಡೆದಿದೆ. ಏಪ್ರಿಲ್ 20ರಂದು ತಂತ್ರಿ ಪರಿವಾರದವರ ಆಗಮನ, ಪೂರ್ಣಕುಂಭ ಸ್ವಾಗತ ಹಾಗೂ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ನಡೆದಿದ್ದು, ಏಪ್ರಿಲ್ 21ರಂದು ಸಭಾ ಕಾರ್ಯಕ್ರಮ ನಡೆದಿದೆ. ಬ್ರಹ್ಮಶ್ರೀ ವೇದಮೂರ್ತಿ ಕುಂಟಾರು ಶ್ರೀ ರವೀಶ್ ತಂತ್ರಿಗಳು ಅನುಗ್ರಹ ನುಡಿ ನುಡಿದಿದ್ದಾರೆ. ಜ್ಯೋತಿಷ್ಯರಾದ ಸಜೀತ್ ಗೌರವ ಉಪಸ್ಥಿತಿ ವಹಿಸಿದ್ದು, ಕುಟುಂಬದ ಯಜಮಾನ ಪದ್ಮಯ್ಯ ಗೌಡ ಕನ್ನಯ್ಯ ಅರ್ವಾರ ಅಧ್ಯಕ್ಷತೆ ವಹಿಸಿದ್ರು. ಗೌಡ ಸಂಸ್ಕೃತಿ ಮತ್ತು ತರವಾಡು ಮನೆ ಬಗ್ಗೆ ಉಪನ್ಯಾಸಕಿ ಭವ್ಯ ಅವರು ಮಾಹಿತಿ ನೀಡಿದ್ದು, ಒಕ್ಕಲಿಗ ಗೌಡ ಸೇವಾ ಸಂಘದ ಅಧ್ಯಕ್ಷ ರವಿ ಮುಂಗ್ಲಿಮನೆ ಹಾಗೂ ಊರ ಗೌಡರಾದ ಕೃಷ್ಣಪ್ಪ ಗೌಡ ಅತಿಥಿಗಳಾಗಿ ಭಾಗವಹಿಸಿದ್ದಾರೆ. ಏಪ್ರಿಲ್ 22 ಹಾಗೂ 23ರಂದು ದೈವಗಳ ನೇಮೋತ್ಸವ ಹಾಗೂ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ನೆರವೇರಿದೆ.
ನಾವು ಯಾವ ರೀತಿ ದೇವರಿಗೆ ಹರಿದ ನೋಟನ್ನು ಹಾಕಿದೆವೋ ನಮ್ಮ ಜೀವನವನ್ನು ಕೂಡ ಹರಿದ ಜೀವನವನ್ನಾಗಿ ಅವರು ಆ ರೀತಿ ಅನುಗ್ರಹ ಬರ್ತದೆ. ಯದ್ಭಾವಂ ತದ್ಭವತಿ ಅಂತ ಶಾಸ್ತ್ರ ಬೋಧಿಸಿದೆ. ನಿನ್ನ ಮನಸ್ಸು ಯಾವ ರೀತಿ ಭಾವಿಸ್ತದೆಯೋ ಅದಕ್ಕೆ ಅನುಸಾರವಾಗಿ ಎಲ್ಲವೂ ಕೂಡ ಲಭಿಸ್ತದೆ ಅಂತ. ಇವತ್ತು ಸಾಧಾರಣ ಬೆಳಗಿನಿಂದ ನಾನು ಬಂದ ನಂತರ ಇಲ್ಲಿಗೆ ಆಗಮಿಸಿದಂಥ ಗಣ್ಯರು ಬೇರೆ ಬೇರೆ ಬಂಧುಗಳು ಬಂದಿದ್ದರು. ಧರ್ಮವನ್ನು ತಿಳಿದವರು, ಅನೇಕ ಧರ್ಮ ಕಾರ್ಯದಲ್ಲಿ ತೊಡಗಿಸಿಕೊಂಡವರು, ಅನೇಕ ದೇವಾಲಯ ದೇವಸ್ಥಾನ ಇಂಥ ವಿಚಾರದಲ್ಲೆಲ್ಲ ಸಕ್ರಿಯವಾಗಿ ತೊಡಗಿಸಿಕೊಂಡವರು. ಆ ಬಂದಂಥ ವ್ಯಕ್ತಿಗಳು ಅವರು ನನ್ನ ಹತ್ರ ಮಾತನಾಡುವಾಗ ಹೇಳಿದರು, ಒಳ್ಳೆ ರೀತಿಯಲ್ಲಿ ಮಾಡಿದ್ದಾರೆ ಕನ್ನಯದವರು, ಬಹಳ ಒಳ್ಳೆಯದಾಗಿದೆ ಅಂತ. ಬಹಳ ಒಳ್ಳೆಯದಾಗಿದೆ, ನಿಜಕ್ಕೂ ಕೂಡ ಒಳ್ಳೆಯದಾಗಿದೆ. ಸಾಲಂಕೃತವಾಗಿರತಕ್ಕಂಥ ಒಂದು ದೈವಿಕವಾಗಿರುವಂಥ ಆರೂಢ, ಯೋಗ್ಯವಾಗಿರುವಂಥ ತರವಾಡು ಮನೆ. ನಮ್ಮ ಕುಟುಂಬ ದೊಡ್ಡದಿದೆ, ನಾವು ಒಂದಿಬ್ಬರು ಇರುವಂಥದ್ದಲ್ಲ, ಕುಟುಂಬದ ನಕ್ಷೆ ತಯಾರಾಗಿದೆ ಈಗಲೇ, ಇಂದಿನ ಪೀಳಿಗೆಗೆ ಗೊತ್ತಾಗಲಿಕ್ಕೋಸ್ಕರವಾಗಿ ನಾವು ಯಾರು ಅಂತ. ಈಗ ವರ್ತಮಾನ ಕಾಲದಲ್ಲಿರುವಂಥ 352 ಜನಗಳ ಹೆಸರು ಕೂಡ ಆ ನಕ್ಷೆಯಲ್ಲಿ ನಮೂದಿಸಲ್ಪಟ್ಟಿದೆ. ಎಷ್ಟು ವಿಭಾಗಗಳಿವೆ, ಆ ವಿಭಾಗಗಳಲ್ಲಿರುವಂಥ ಜನಸಂಖ್ಯೆ ಎಷ್ಟು, ಅದರಲ್ಲಿ ಯಾರ ಹೆಸರು ಸುರುವಿಗೆ ಬರಬೇಕು ಅವರ ಹೆಸರು ಸುರುವಿಗೆ ಬಂದು ಆ ಪೀಳಿಗೆಯದ್ದು ಸಂಪೂರ್ಣ ಅಲ್ಲಿ ನಮೂದಿತಾಗಿದೆ. ಈ ವ್ಯವಸ್ಥೆ ಮಾಡುವಾಗ ಕೇವಲ ಒಂದಿಬ್ಬರಲ್ಲ, ನಾವು ಕಡಿಮೆ ಪಕ್ಷ ಇಲ್ಲಿ ಒಂದು ಕಾರ್ಯಕ್ರಮ ಆಗುವಂಥ ಸಂದರ್ಭದಲ್ಲಿ 352 ಜನ ಸೇರಲೇಬೇಕು. 352 ಜನ ನಾವೇ ಸೇರಬೇಕು. ನಾವೇ ಸೇರಿದರೆ ಸಾಕಾಗ್ತದಾ? ಯಾವತ್ತೂ ಕೂಡ ಒಂದು ಧರ್ಮ ಕಾರ್ಯದಲ್ಲಿ ನಾವೇ ಸೇರುವುದಲ್ಲ, ಆ ಕಾರ್ಯ ಪೂರ್ತಿಯಾಗಬೇಕಂದರೆ ನಮ್ಮವರನ್ನೆಲ್ಲರನ್ನೂ ಸೇರಿಸಬೇಕು. ನಮ್ಮವರೆಲ್ಲರೂ ಯಾರು? ಎಲ್ಲರೂ ನಮ್ಮವರೇ. ನಮ್ಮ ಸಮುದಾಯ, ನಮ್ಮ ಜಾತಿ, ಅದು ಯಾವುದು ಲೆಕ್ಕ ಇಲ್ಲ, ಎಲ್ಲರೂ ನಮ್ಮವರೇ. ಆ ಭಾವನೆಯಲ್ಲಿ ನಾವೆಲ್ಲರನ್ನು ಕೂಡ ಸೇರಿಸಬೇಕು.
ಗೌಡ ತರವಾಡು ಇಲ್ಲ ಈತ್ತು ಮಲ್ಲೇಡು ಒಂಜಿ ಕಾರ್ಯಕ್ರಮ ಅಪ್ಪನೆ ಅನು ಶುರು ತೂಪುನೆ ಸುಮಾರು 80 ಮನೆ ಸೇರ್ದು ಕನ್ನಯ ತರವಾಡು ಇಲ್ಲ ಈತ್ ವಿಜೃಂಭಣೆ ನಡತೊಂದುಂಡು. ಮುಲ್ಪ ಇಪ್ಪುನಗ್ಲನ ಮಾತೆರ್ನಲ ಶಿಸ್ತು ಎಂಕ ಮಸ್ತ್ ಖುಷಿ ಆಂಡ್ ಮಾತ ಬೊಲ್ದು ಕುಂಟು ತುತ್ತೊಂದು ಮಾತೆರ ಒಂಜಿ ದೈವಗ ಪಾತ್ರ ದೈವದ ಕೃಪೆಕ್ ಪಾತ್ರ ಅಪ್ಪನಂಚನ ಒಂಜಿ ಶುಭ ಸಂದರ್ಭಡು ಉಂತುದು ನಂಚನ ಶಿಸ್ತು ತೂದು ಭಾಳ ಖುಷಿ ಆಂಡ್. ಈ ಗೌಡ ಸಮುದಾಯದ ಬಗ್ಗೆ ಕಿಪ್ಪುನ ಜಿಜ್ಞಾಸಲು ದಾದ ಉಂಡು ಅವು ಮಲ್ಲ ಮಟ್ಟದ ಸಮಾವೇಶ ಆವಡು ಸರ್, ಅವು ಮಲ್ಲ ಮಟ್ಟದ ಸಂವಾದ ಆವಡು. ಇಜ್ಜಿಂದ ಎತ್ತಂಡ ಬಹುಶಃ ನಮ್ಮ ಈ ಪೀಳಿಗೆ ಮುಂದುವರಿಸಂಡು ಇಂಚಿನ ಹಿರಿಯರ್ನಗ್ಲು ಇತ್ತೇರು, ಇಂಚಿನ ಯತೀಶಣ್ಣನಂಚಿನ ಆಸಕ್ತಿದಗ್ಲು ಇತ್ತೇರು, ನಿಗ್ಲು ಪೂರ ಇತ್ತರು ಮುಂದುವರಿ ಪವನುಂಡು. ಆಂಡ ಅಂದೇನು ಮುಂದುವರಿ ಪವನಗ್ಲು ಏರು ಪನ್ಪುನೋ ಪ್ರಶ್ನೆ. ದಯಪಂಡ ಯಾನೊಂಜಿ ಟೀಚರ್ ಅದೇನ ಸ್ಟೂಡೆಂಟ್ ನಗ್ಲೆ ಮುರನಿ ಕೇಂಡೆ ನಿಗ್ಲನ ಸಮುದಾಯದ ಮೂಲ ಓವು, ನಿಗ್ಲನ ಧರ್ಮದೈವ ಓವು, ನಿಗ್ಲನ ಬರಿ ಓವು, ಗೋತ್ರ ಓವು ಒಂದು ಕೆನ್ನಾಗ ವೇ ಒಂಜಿ ಜೋಕುಲೆಗ್ ಡಿಗ್ರಿ ಓದುನ ಜೋಕ್ಲೆಗ್ ಅಗ್ಲನ ಹಿನ್ನೆಲೆ ಗೊತ್ತಿಜ್ಜಿ. ಅಂಚಾಯನ ಕಾರಣ ಇನ್ನು ಮುಂದುವರಿಪವನ ಜವಾಬ್ದಾರಿಲ ನಮ್ಮೊಟ್ಟಿಗೆ ಉಂಡು ಪನೊಂದು ಗೌಡ ಸಂಸ್ಕೃತಿದ ಬಗ್ಗೆ ಹಿಂಗೆ ಖಾಲಿ 20 ನಿಮಿಷ ಮಾತ್ರ ಕೊಡ್ತಾರೆ ಪಾತೆರಿಯರ. ಐನು 20 ನಿಮಿಷ ಉಂತ ಇರಕ್ಕೆ ಸಾಧ್ಯ ಇಜ್ಜಿ. ದಯಪಂಡ ಮಸ್ತ್ ಮಲ್ಲ ಇತಿಹಾಸನ ಹೊಂದು ನಂಚನ ಗೌಡ ಸಮುದಾಯ ನಮ್ಮ ಅಂದನ ಒಂಜಿ ಎಲ್ಲೆ ಕಿನ್ಯ ಹಿನ್ನೆಲೆ ಪನೋಡು ಒಂದಿತ್ತನಂದಿತ್ತನ ನಮ್ಮ ಒಂಜಿ ಕಾಲಡು ರಾಜಾಡಳಿತ ಮಂತನಂಚಿನ ಗಂಗವಂಶಿಯರ್ನ ಮೂಲದಗ್ಲು ಅಂದ ನಮ್ಮನ್ನು ಪನ್ಪೇರ್, ನಮ್ಮನ್ನು ಗಂಗಡಿಕಾರರು ಪಣೊಂದಿತ್ತೇರ್. ಅವು ಎಂಚ ನಮಕ್ ಗೌಡ ಪನ್ಪನ ಶಬ್ದ ಸಂಬೋಧನೆ ನಮ್ಮ ಜಾತಿದ ಸಮುದಾಯದ ಸಂಬೋಧನೆ ಬತ್ತನ ಪನ್ಪನೆಗೆ ಒಂಜಿ ಎಲ್ಲೆ ವ್ಯುತ್ಪತ್ತಿ ಉಂಡು ಅಲ್ಪ. ಶುರುಕು ಸುಮಾರು 1530 ವರ್ಷದ ಪಿರೌರ್ದು ಬತ್ತನಂಚನ ಈ ಸಮುದಾಯದಾದ ಉಂಡು. ಶುರುಕು ಐನು ಗಾಮುಂಡ ಪಂಡದಲೆತ್ತಿದೇರ. ಕಾಲಕ್ರಮೇಣ ನಾವು ಗಾವುಂಡ ಅದು ವ್ಯುತ್ಪತ್ತಿ ಆಪುಂಡು.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟ್. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you. ಅಮ್ಮ, Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.